ಮಾನ್ಯ ಸರ್ಕಾರದ ಆದೇಶದಂತೆ ದಿನಾಂಕ 23-9-2025ರಂದು ಕೊಟ್ಟೂರು ಪಟ್ಟಣ ಪಂಚಾಯಿತಿಯಲ್ಲಿ ಪೌರ ಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಬದ್ದಿ ರೇಖಾ ರಮೇಶ್ ಇವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮುಖ್ಯಾಧಿಕಾರಿಗಳಾದ ಎ ನಸ್ರುಲ್ಲಾ ಮಾತನಾಡಿ, ಪೌರ ಕಾರ್ಮಿಕರು ದುಶ್ಚಟಗಳಿಂದ ದೂರವಿದ್ದು ತಮ್ಮ ಕೆಲಸದ ಜೊತೆಗೆ ಆರೋಗ್ಯದ ಕಡೆಗೆ ಹೆಚ್ಚಿನ ಗಮನ ಹರಿಸುವಂತೆ ತಿಳಿಸಿದರು ಹಾಗೂ ಪೌರ ಕಾರ್ಮಿಕರಿಗೆ ಒದಗಿಸಲಾದ ಸೌಲಭ್ಯಗಳ ಕುರಿತು ವಿವರಣೆ ನೀಡಿದರು. ಹಾಗೂ ಅಧ್ಯಕ್ಷರಾದ ಬದ್ದಿ ರೇಖಾ ರಮೇಶ್ ಮಾತನಾಡಿ, ದೇಶಕ್ಕೆ ಸೈನಿಕರು ಹೇಗೆ ರಕ್ಷಣೆ ನೀಡುತ್ತಾರೋ ಹಾಗೆ ಪೌರ ಕಾರ್ಮಿಕರು ಪ್ರತಿದಿನ ಸ್ವಚ್ಛತೆ ಕಾಪಾಡುವ ಮೂಲಕ ರೋಗಗಳಿಂದ ನಮಗೆ ರಕ್ಷಣೆ ನೀಡುತ್ತಾರೆ ಎಂದು ತಿಳಿಸಿದರು. ಪೌರ ಕಾರ್ಮಿಕರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನೆರವೇರಿಸಲಾಯಿತು. ನಂತರ ಪೌರ ಕಾರ್ಮಿಕರಿಗೆ ಆಯೋಜಿಸಲಾದ ಕ್ರೀಡಾಕೂಟದಲ್ಲಿ ವಿಜೇತರಾದವರಿಗೆ ಪ್ರಶಸ್ತಿ ವಿತರಿಸಲಾಯಿತು. ಉಪಾಧ್ಯಕ್ಷರಾದ ಜಿ ಸಿದ್ದಯ್ಯ, ಸದಸ್ಯರಾದ ಟಿ ರಾಮಪ್ಪ, ವಿನಯ್ ಕುಮಾರ್, ಎಂಸಿ ಕೆಂಗಪ್ಪ, ಮುಖಂಡರಾದ ಚನ್ನಪ್ಪ, ಕಾಸಲ್ ಪ್ರಕಾಶ್, ರಾಜೀವ್, ಮೇಘರಾಜ್, ಪೌರ ನೌಕರರ ಸಂಘದ ಅಧ್ಯಕ್ಷರು ಮಾದೂರು ಕೊಟ್ರೇಶ, ಕಿರಿಯ ಅಭಿಯಂತರರಾದ ಪ್ರಭು ಎಸ್ ಬಿರಾದಾರ್, ಕಿರಿಯ ಆರೋಗ್ಯ ನಿರೀಕ್ಷಕರಾದ HK Geetha ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ TM, BSP news, Vijayanagara ಜಿಲ್ಲೆ ಕೊಟ್ಟೂರು.
ಗಿಡಕ್ಕೆ ನೀರು ಹಾಕೋದ್ರ ಮೂಲಕ ಉದ್ಘಾಟನೆ ಮಾಡಬೇಕಂತೇಳಿ ವೇದಿಕೆ ಮೇಲಿರುವ ಗಣ್ಯಮಾನ್ಯರಲ್ಲಿ ವಿನಂತಿ. ಇವತ್ತಿನ ದಿನ ಸರ್ಕಾರಿ ರಜೆ ಅಂತೇಳಿ ಘೋಷಣೆಯಾಗಿದೆ. ಅದರಂತೆ ನಾವು ಪ್ರತಿ ವರ್ಷದಂತೆ ಒಂದು ಕಾರ್ಯಕ್ರಮ ಮಾಡಿ ಯಶಸ್ವಿ ಮಾಡುವ ಮೂಲಕ ಎಲ್ಲ ಪೌರಕಾರ್ಮಿಕರಿಗೆ ಒಂದು ದಿನ ಸಂತೋಷವಾಗಿ ನಾವು ಕ್ರೀಡಾಕೂಟಗಳು, ಮನೋರಂಜನಾ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ದೀವಿ. ಇದರ ಉದ್ದೇಶ ಏನಪ್ಪ ಅಂದರೆ, ನಮ್ಮ ಏನು ಪೌರಕಾರ್ಮಿಕರು ಮತ್ತು ಸ್ವಚ್ಛತಾ ಸಿಬ್ಬಂದಿಗಳು ಬೆಳಗಿನ ಜಾವ ಸೂರ್ಯ ಉದಯವಾಗೋಕ್ಕಿಂತ ಮುಂಚಿತವಾಗಿ ಎದ್ದು ತಮ್ಮ ಕೆಲಸ ಕಾರ್ಯಗಳಲ್ಲಿ ಹಾಜರಾತಿ ತೆಗೆದುಕೊಂಡು ನಂತರ ಎಲ್ಲೆಲ್ಲಿ ಏನೇನು ಕೆಲಸ ಮಾಡ್ಬೇಕಂತ ಹೇಳಿ ನಮ್ಮ ಆರೋಗ್ಯ ಶಾಖೆಯಿಂದ ಏನು ನಿರ್ದೇಶನ ಕೊಡ್ತಾರೆ ಆ ಪ್ರಕಾರಕ್ಕೆ ಬೆಳಗ್ಗೆ ತಮ್ಮ ಕೆಲಸ ಕಾರ್ಯಗಳನ್ನು ಪ್ರಾರಂಭ ಮಾಡಿ ನಂತರ ಎಲ್ಲವೂ ಊರನ್ನು ಸ್ವಚ್ಛಗೊಳಿಸಿ ಸುಂದರವಾಗಿ ಇರೋಕ್ಕೆ ಅವರ ಒಂದು ಪ್ರಥಮ ಕಾರ್ಯವಾಗಿರ್ತತೆ ಊರಲ್ಲಿ. ಹಾಗಾಗಿ ಇವರಿಗೆ ಇದಲ್ಲದೆ ನಿಮಗೆಲ್ಲ ಗೊತ್ತಿರುವ ಹಾಗೆ ಪ್ರತಿ ವರ್ಷ ಗುರುಕೊಟ್ರೇಶ್ವರ ಜಾತ್ರೆ ಸಂಬಂಧ ಸುಮಾರು 4ರಿಂದ 5 ಲಕ್ಷ ಜನ ಸೇರ್ತಾರೆ. ಆವಾಗೂ ಸಹಿತ ಉತ್ತಮವಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತೀರಿ. ಇದೇ ರೀತಿ ಅಮಾವಾಸ್ಯೆ ದಿನ, ಹುಣ್ಣಿಮೆ ದಿನ ಹೊರ ಊರುಗಳಿಂದ, ಹೊರ ದೂರ ದೂರದಿಂದ ಸಾಕಷ್ಟು ಭಕ್ತಾದಿಗಳು ಬರ್ತಾರೆ. ತ್ಯಾಜ್ಯಗಳನ್ನೆಲ್ಲ ಅವನ್ನೆಲ್ಲ ರೋಡಲ್ಲಿ ನಾವು ಎಷ್ಟು ಅವೇರ್ನೆಸ್ ಮಾಡಿದರೂ ರಸ್ತೆಯಲ್ಲಿ ಬಿಸಾಕಿ ಹೋಗ್ತಾರೆ. ಅಂಥವೆಲ್ಲವೂ ತ್ಯಾಜ್ಯಗಳನ್ನು ಸಂಗ್ರಹಣೆ ಮಾಡಿ ಅದನ್ನು ವಿಲೇವಾರಿ ಮಾಡೋಕ್ಕೆ ಸೂಕ್ತವಾದ ಒಂದು ಕ್ರಮ ತೆಗೆದುಕೊಳ್ತೀವಿ. ಅಲ್ಲದೆ ಹಬ್ಬ ಹರಿದಿನಗಳಲ್ಲಿ ಸಹ ಯಾವುದೇ ಒಂದು ಇದು ಇಲ್ದಂಗೆ ಪ್ರತಿ ದಿನ ಯಾವ ಥರ ಕೆಲಸ ಮಾಡ್ತೀವಿ, ಹಬ್ಬ ಹರಿದಿನಗಳಲ್ಲಿ ಸಹ ಅದೇ ಥರ ಕೆಲಸ ಮಾಡುತ್ತಿರುವುದನ್ನು ಇದನ್ನು ಸರ್ಕಾರ ಗಮನದಲ್ಲಿಟ್ಟುಕೊಂಡು ಒಂದು ದಿನವನ್ನು ವಿಶೇಷ ರಜೆ ಅಂಥೇಳಿ ಪೌರಸೇವಾ ನೌಕರರಿಗೆ ಇವತ್ತಿನ ದಿನ ರಜೆಯನ್ನು ಮಂಜೂರು ಮಾಡಿರುತ್ತದೆ. ಹಾಗಾಗಿ ಸರ್ಕಾರ ನಿರ್ದೇಶನದಂತೆ ಕಾರ್ಯಕ್ರಮವನ್ನು ಸಹ ಮಾಡಬೇಕಂತಿದೆ. ಹಾಗಾಗಿ ನಾವು ಪಟ್ಟಣ ಪಂಚಾಯಿತಿಯಿಂದ ಕಾರ್ಯಕ್ರಮವನ್ನು ಸಹ ನಡೆಸ್ತಾ ಇದ್ದೀವಿ. ಪೌರ ಕಾರ್ಮಿಕರಿಗೆ ಏನೇನು ಸವಲತ್ತು ಬೇಕು, ಸಮವಸ್ತ್ರ, ಅಂಗರಕ್ಷೆಗಳು ಏನಿದಾವೆ ಅವನ್ನೆಲ್ಲ ಪ್ರತಿ ವರ್ಷ ಎರಡು ಟೈಮ್ ಕೊಡ್ತಾ ಇದ್ದೀವಿ. ಆದರೆ ಕೆಲವು ಪೌರ ಕಾರ್ಮಿಕರು ಯಾರೂ ಸಹಿತ ಅದನ್ನು ಸರಿಯಾಗಿ ಯೂಸ್ ಮಾಡಲ್ಲ, ಅಂದರೆ ಉಪಯೋಗ ಮಾಡಲ್ಲ. ನಾವು ಎಷ್ಟೋ ಟೈಮ್ ಹೇಳಿದ್ದೀವಿ ಸ್ಪಾಟಲ್ಲಿ ಬಂದಾಗ, ಇದನ್ನೆಲ್ಲ ನೀವು ಹಾಕೊಂಡು ಮಾಡಬೇಕು, ಆರೋಗ್ಯ ಸರಿ ಹೀಗೆಲ್ಲ ಮಾಡಿದರೆ ನಿಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬರುತ್ತೆ ಅಂಥೇಳಿ ಸಾಕಷ್ಟು ಬಾರಿ ನಾವು ಪೌರ ಕಾರ್ಮಿಕರ ಹತ್ರ ಹೇಳಿದರೂ ಸಹಿತ ಕೆಲವೊಬ್ಬರು ತಮ್ಮ ಆರೋಗ್ಯದ ಬಗ್ಗೆ ಚಿಂತಿಸದೆ, ಸುರಕ್ಷಾ ದರಗಳನ್ನು ಧರಿಸದೆ ಕೆಲಸ ಮಾಡುತ್ತಿರುವುದು ಸಾಕಷ್ಟು ಬಾರಿ ನಾನು ಸಹಿತ ವಾರ್ನಿಂಗ್ ಮಾಡಿದ್ದೀನಿ. ಆದರೆ ಯಾರೂ ಇದು ಮಾಡ್ತಿಲ್ಲ. ಇನ್ನು ಮುಂದೆ ಆದರೂ ತಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ಇಟ್ಟುಕೊಂಡು ಕೆಲಸ ಮಾಡ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಮತ್ತೊಂದೇನಪ್ಪ ಅಂದರೆ, ಕೆಲವರು ಬೆಳಗ್ಗೆ ಬರ್ತಾರೆ, ಕೆಲವರು ಮಧ್ಯಾಹ್ನ ಬರಲ್ಲ. ಆದರೂ ಸಹಿತ ನಮ್ಮ ಅಧ್ಯಕ್ಷರು ಅದಕ್ಕೆಲ್ಲ ಸಭೆ ಸಹ ನಡೆಸಿ ನಿಮ್ಮ ಕುಂದುಕೊರತೆಗಳನ್ನು ಸಹ ಬಗೆಹರಿಸಿದ್ದಾರೆ. ಪ್ರತಿ ವರ್ಷ ಬಟ್ಟೆ ಕೊಡ್ತೀವಿ, ನಿಮಗೆ ಬರ್ಬೇಕಂತ ಸವಲತ್ತು, ವಿಶೇಷ ರಜೆ ನಿಗದೀಕರಣ 15 ದಿನದ್ದು, ಆಮೇಲೆ ಪೌರ ಕಾರ್ಮಿಕ ದಿನಾಚರಣೆ ಪ್ರಯುಕ್ತ ಏನು ಸರ್ಕಾರದ ಆದೇಶ ಇದೆ ಅದನ್ನು ಸಹಿತ ನಿಮ್ಮ ಖಾತೆಗಳಿಗೆ ನಾಳೆ ಬೆಳಗ್ಗೆ ಹೊಂದಾಣಿಕೆ ಆಗುತ್ತೆ. ಅದು ಸಹಿತ ಅಧ್ಯಕ್ಷರು ನಿಮಗೆ ಕೊಡೋಕ್ಕೆ ಹೇಳಿದ್ದಾರೆ, ಅದನ್ನು ಕಳಿಸ್ಕೊಡ್ತೀವಿ, ನಿಮ್ಮ ಖಾತೆಗೆ ಜಮಾ ಆಗುತ್ತೆ, ನಾಳೆ ನೀವು ಬಿಡಿಸ್ಕೋಬೋದು. ಇದೇ ರೀತಿ ನಿಮ್ಮಲ್ಲಿ ಈಗ ಸುಮಾರು 27 ಜನ, 28 ಜನ ಹಿಂದಿನ ಒಂದು 3 ವರ್ಷ ಹಿಂದ್ಗಡೆ ನೇರ ಪಾವತಿಯಲ್ಲಿದ್ರಿ. ಸರ್ಕಾರ ಆದೇಶದಂತೆ ಅವರೆಲ್ಲ ಕಾಯಮಾಗಿದ್ದಾರೆ. ಇದೇ ಥರ ಈಗೇನು ನೀರು ಸರಬರಾಜು ಮತ್ತು ಪೌರ ಕಾರ್ಮಿಕರು ವಿವಿಧ ಹುದ್ದೆಯಲ್ಲಿ, ಡ್ರೈವರ್ ಹುದ್ದೆಯಲ್ಲಿ ಏನು ಕೆಲಸ ಮಾಡ್ತಾ ಇದ್ದೀರಿ, ಅವರಿಗೂ ಸಹಿತ ನೇರ ಪಾವತಿ ವೇತನ ಕೊಡ್ಬೇಕಂತೇಳಿ ಸಂಘದಿಂದ ಹೋರಾಟ ನಡೀತಾ ಇದೆ. ಆ ಪ್ರಕಾರಕ್ಕೆ ನಮ್ಮಲ್ಲಿ ಕೆಲಸ ಮಾಡುತ್ತಿರುವ ಎಲ್ಲ ನೌಕರರ ಮಾಹಿತಿಯನ್ನು ಸಹ ನಾವು ಕಳಿಸ್ಕೊಟ್ಟಿದ್ದೀವಿ. ಆದಷ್ಟು ಬೇಗ ನಿಮಗೆ ನೇರ ಪಾವತಿ ಆಗಲಿ ಅಂಥೇಳಿ ಆ ದೇವರಲ್ಲಿ ಸಹ ನಾವು ಪ್ರಾರ್ಥನೆ ಮಾಡ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಇದೇ ರೀತಿ ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿಯಿಂದ ಕೆಲಸ ಮಾಡಬೇಕು. ಆರೋಗ್ಯ ಇಟ್ಟಿದೆ, ಆರೋಗ್ಯ ಮೊದಲು. ನೀವೆಲ್ಲ ನಾವೇನು ಸೇಫ್ಟಿ ಇಕ್ವಿಪ್ಮೆಂಟ್ಸ್ ಹೇಳಿದೀವಿ ಅವನ್ನೆಲ್ಲ ಹಾಕ್ಕಂಡೆ ಕೆಲಸ ಮಾಡಬೇಕು. ಅದನ್ನು ಬಿಟ್ಟು ಕೆಲಸ ಮಾಡಿದರೆ ಮತ್ತೆ ನಿಮಗೆ ಅದು ತೊಂದರೆ. ನಿಮ್ಮ ಆರೋಗ್ಯದ ಬಗ್ಗೆ ನಮಗೆ ಕಾಳಜಿ ಇದೆ, ಹಾಗಾಗಿ ಹೇಳ್ತಾ ಇದ್ದೀವಿ. ತಾವು ದಯಮಾಡಿ ಏನೇ ಕೆಲಸ ಮಾಡಲಿ, ಏನು ಸುರಕ್ಷಾ ದರ್ಶಗಳಿದ್ದಾವೆ, ಅದನ್ನು ಹಾಕ್ಕಂಡೆ ಕೆಲಸ ಮಾಡಬೇಕು. ನಿಮ್ಮ ಆರೋಗ್ಯದ ಬಗ್ಗೆ ನಿಮಗೆ ಕಾಳಜಿ ಇರಲಿ ಅಂತೇಳಿ ಇನ್ನೊಮ್ಮೆ ಹೇಳ್ತಾ, ಈಗ ನಾವು ನಮ್ಮ ಅಧ್ಯಕ್ಷರು ನಾವು ಈಗಾಗಲೇ ತೀರ್ಮಾನ ಮಾಡಿದ್ದೀವಿ, ಎಲ್ಲರಿಗೆ ತಿಳಿದಂಥ ವಿಷಯವಾಗಿದೆ. ಈಗೇನು ನಾವು ಇಲ್ಲಿ ಬಂದಿದ್ದೀವಿ, ಈ ಜಾಗದಲ್ಲಿ ಒಳ್ಳೆಯ ಒಂದು ಪೌರಕಾರ್ಮಿಕರ ವಸತಿ ಗೃಹ ನಿರ್ಮಾಣ ಮಾಡಬೇಕಂತೇಳಿ ಚಿಂತನೆ ನಡೀತಾ ಇದೆ. ಅದನ್ನು ಆದಷ್ಟು ಬೇಗನೆ ಅಧ್ಯಕ್ಷರ ಅವಧಿಯಲ್ಲೇ, ಈ ಸದಸ್ಯರ ಅವಧಿಯಲ್ಲೇ ಅದಕ್ಕೂ ಸಹ ಒಂದು ಸೂಕ್ತವಾದ ಒಂದು ಕ್ರಮ ತಗೊಂತೀವಿ ಅಂತೇಳಿ ಹೇಳ್ತಾ, ಈ ಒಂದು ಪೌರಕಾರ್ಮಿಕ ದಿನಾಚರಣೆಗೆ ನಾವು ಪ್ರಾಸ್ತಾವಿಕ ನುಡಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.